ಓಂ ಗುರುಭ್ಯೋ ನಮಃ. ಹರಿ ಓಂ. ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ HR Guruji. Daivamaharshi ಸ್ವಾಗತ. ಹಾಗೂ ಈ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಆದಷ್ಟು ಶೇರ್ ಮಾಡಿ. ವೀಕ್ಷಕರೇ, ವಿಷಯ ಏನಂತಂದರೆ, ಒಬ್ಬ ವ್ಯಕ್ತಿ ಎಷ್ಟೇ ದುಡಿದ್ರು, ಎಷ್ಟೇ ಅವನು ಪ್ರಯತ್ನ ಪಟ್ಟರು ಅವನು ಪ್ರಯತ್ನಕ್ಕೆ ಫಲ ಸಿಗ್ತಾ ಇಲ್ಲ. ಯಾಕಂತಂದರೆ ಇವತ್ತು ಒಳ್ಳೇದಾಗುತ್ತೆ, ನಾಳೆ ಒಳ್ಳೇದಾಗುತ್ತೆ ಕಾಯ್ತಾ ಇದ್ದಾರೆ. ಆದರೂ ಆ ವ್ಯಕ್ತಿ ಎಷ್ಟೇ ಕಷ್ಟಪಟ್ಟರು ಆಗ್ತಾ ಇಲ್ಲ. ಕಾರಣ ಏನಂತ ಅವನಿಗೆ ತಿಳಿತಾ ಇಲ್ಲ. ಮತ್ತು ಅವ್ರ ಮನೆಯಲ್ಲಿ ಆರೋಗ್ಯ ಬಾಧೆಗಳಿರಲಿ ಮತ್ತು ಒಬ್ರು ನೋಡೋಬ್ರಿಗೆ ಆಗೋದಿಲ್ಲ. ಎಷ್ಟೇ ಅವರು ಅನುಸರಿಸ್ಕೊ ಹೋದರೂ ಕೂಡ, ಅಡ್ಜಸ್ಟ್ಮೆಂಟ್ ಹೋದರೂ ಕೂಡ ಅವ್ರ ಮನೆತನದಲ್ಲಿ ದಿನಾ ಕಿರಿಕಿರಿ, ಮನಸ್ತಾಪಗಳು ಮತ್ತು ಅವ್ರ ಮನೆಯಲ್ಲಿ ಸಾವು ನೋವು, ಕಿರಿಕಿರಿ ಮತ್ತು ಪ್ರಾಣಿ ಯಾವುದೇ ಒಂದು ಶ್ವಾನ ಆಟೋಮೆಟಿಕ್ಕಾಗಿ ಏನೋ ಒಂದು ಸಡನ್ನಾಗಿ ಸಾಯೋ ಒಂದು ವಿಚಾರ ಬಂದಿರುತ್ತೆ. ಅದು ಏನಂತ ಗೊತ್ತಾಗಲ್ಲ, ಕಾರಣ ಅಂತ ಗೊತ್ತಾಗಲ್ಲ. ಎಷ್ಟೇ ಪ್ರಯತ್ನ ಮಾಡಿ ಎಲ್ಲವೋ ಕೇಳಿದ್ರು, ಏನೇ ಅವರು ಮಾಡ್ಸೋಕೆ ಪ್ರಯತ್ನ ಮಾಡಿದ್ರು ಅವ್ರ ಫಲ ಸಿಗ್ತಾ ಇಲ್ಲ. ಯಾಕೆ ತಿಳಿತಾನೆ ಇಲ್ಲ. ಮತ್ತು ಆರೋಗ್ಯ ಸರಿ ಇಲ್ಲ ಅಂತೇಳಿ ಆಸ್ಪತ್ರೆಗೆ ಹೋಗಿರ್ತಾರೆ, ಆಸ್ಪತ್ರೆ ಎಲ್ಲ ರೀತಿ ಚೆಕ್ ಮಾಡಿರ್ತಾರೆ. ಆದರೂ ಅವರಿಗೆ ಸಂಪೂರ್ಣವಾಗಿ ಉತ್ತರನೇ ಸಿಗ್ತಾ ಇಲ್ಲ. ಎಲ್ಲ ನಾರ್ಮಲೇ ಇರುತ್ತೆ. ಆದರೂ ಕೂಡ ಅವರಿಗೆ ಯಾವ ಥರ ಏನು ಸಮಸ್ಯೆ ಅಂತಲೂ ಗೊತ್ತಾಗ್ತಾಯಿಲ್ಲ. ಎಷ್ಟೇ ಅವರು ಮೆಡಿಸಿನ್ ತೊಗೊಂಡ್ರು ಕೂಡ ಆರಾಮಾಗ್ತಾ ಇಲ್ಲ. ಯಾಕಂದರೆ 2 ದಿನ ಚೆನ್ನಾಗಿದ್ದರೆ ಇನ್ನೂ 3 ದಿನ ಇನ್ನೂ ಸ್ಟಾರ್ಟ್ ಆಗ್ತಾ ಹೋಗುತ್ತೆ. ಇದರಿಂದ ಏನಾಗ್ತಾ ಹೋಗುತ್ತೆ, ಅವರಿಗೆ ಮನಸ್ಸು ಮನೆಯಲ್ಲಿ ಕೂಡ ಅಶಾಂತಿ ಇರುತ್ತೆ. ಹೊರಗೆ ದುಡಿಯೋಕೆ ಹೋದರೂ ಕೂಡ ಆ ಹೊರಗೆ ಕೂಡ ಅವ್ರಿಗೆ ಸುಖ ಶಾಂತಿ ನೆಮ್ಮದಿ ಇರೋದಿಲ್ಲ. ಮತ್ತು ಕೈಯಲ್ಲಿ ದುಡ್ಡು ಕೂಡ ಉಳಿಯೋದು ಭಾಳ ಕಠಿಣ ಆಗಿಬಿಡುತ್ತೆ. ಸಮಸ್ಯೆಗಳ ಮೇಲೆ ಸಮಸ್ಯೆ ಎದುರಿಸುವಂಥ ಸ್ಥಿತಿ ಬರುತ್ತೆ. ಯಾಕಂದರೆ ಒಂದು ಮನುಷ್ಯ ಪೆಟ್ಟು ಒಂದು ಸಲ ಬಿದ್ದರೆ ಚಂದ, 2 ಸಲ ಬಿದ್ದರೆ ಚಂದ ಆಗಿರುತ್ತೆ. ಆದರೆ ಪದೇ ಪದೇ ಬಿದ್ದರೆ ಅವನಿಗೆ ಸುಧಾರಿಸ್ಕೊಂಡು ಆಗೋದಿಲ್ಲ. ಯಾಕಂತಂದರೆ ಆ ವ್ಯಕ್ತಿ ಎಷ್ಟೊಂದು ಭಾರ ಹೊತ್ಕೋಬೇಕಾಗುತ್ತೆ, ಅದ್ರ ಮೀರಿ ಹೊತ್ಕೊಳಕ್ಕೆ ಹೋದರೂ ಕೂಡ ಅವನಿಗೆ ಯಾವುದೇ ಕಾರಣಕ್ಕೂ ಸಂಪೂರ್ಣವಾಗಿ ಸಪೋರ್ಟ್ ಸಿಗೋದಿಲ್ಲ. ಈ ಕಾರಣಕ್ಕೆ ಅವನ ಕಾರಣ ಏನಂತಲೂ ಗೊತ್ತಾಗೋದಿಲ್ಲ. ಭಾಳ ಕಷ್ಟ ಅಷ್ಟೇ. ಯಾಕಂದ್ರೆ ಸ್ವಚ್ಛ ನಿದ್ದೆ ಆಗಲ್ಲ ಅವನಿಗೆ, ಸಂಪೂರ್ಣ ನಿದ್ದೆ ಆಗೋದಿಲ್ಲ. ಯಾಕಂದರೆ ಊಟ ಮಾಡಿದ್ರು ಕೂಡ ಜೀರ್ಣಶಕ್ತಿ ಕಮ್ಮಿ ಆಗಿರುತ್ತೆ. ಮತ್ತು ಮನೆಯಲ್ಲಿ ಗಂಡ ಹೆಂಡತಿ ಅಂಡರ್ಸ್ಟ್ಯಾಂಡಿಂಗ್ ಇರೋದಿಲ್ಲ. ಏನೇ ಪ್ರಯತ್ನ ಮಾಡಿದರೂ ಫಲ ಸಿಗೋದು ಭಾಳ ಕಠಿಣ ಆಗಿರುತ್ತೆ. ಯಾಕೆ ಕಾರಣ ಏನಂತ ಗೊತ್ತಾಗೋದಿಲ್ಲ. ಕಾರಣ ಸಂಪೂರ್ಣವಾಗಿ ಇಂಥ ವ್ಯಕ್ತಿಗಳಿಗೆ, ಇಂಥ ಮನೆತನಕ್ಕೆ ಕೆಲವು ಸೂಚನೆ ಅಂತ ಇರುತ್ತೆ. ಆ ಸೂಚನೆ ನಾನು ತಿಳಿಸ್ತಾ ಇದ್ದೇನೆ. ಸೂಚನೆ ಏನಪ್ಪ?
ಮನೆಯಲ್ಲಿ ಅಶಾಂತಿ ಇರುತ್ತೆ, ಮನೆಯಲ್ಲಿ ನೆಮ್ಮದಿ ಇರೋದಿಲ್ಲ, ಮತ್ತು ಮನೆಯಲ್ಲಿ ಎಂಥ ಪಂಚಾಮೃತ ಅಡುಗೆ ಇದ್ದರೂ ಕೂಡ ಊಟ ಮಾಡೋಕ್ಕೆ ಆಗೋದಿಲ್ಲ. ಯಾಕಂದ್ರೆ ಅಷ್ಟು ಕಿರಿಕಿರಿ ಆಗ್ತಾ ಇರುತ್ತೆ ಮನೆತನದಲ್ಲಿ. ಮತ್ತು ಮನೆಯಲ್ಲಿ ಶ್ವಾನ ಮಾಮೂಲಿ ಎಲ್ಲರೂ ಸಾಕಿರ್ತಾರೆ ನಾಯಿ ಮರಿ ಅಂತೇಳಿ, ಆದರೆ ಆಟೋಮೆಟಿಕ್ಕಾಗಿ ಆ ನಾಯಿ ಕೂಡ ಪೆಟ್ಟು ಬಿದ್ದಿರುತ್ತೆ. ಅಂದರೆ ನಾಯಿನೂ ಕೂಡ ಮರಣ ಹೊಂದುವಂಥ ಸ್ಥಿತಿ ಬರ್ತಾ ಹೋಗಿರುತ್ತೆ. ಮತ್ತು ಮನೆಯಲ್ಲಿ ಆರೋಗ್ಯದಲ್ಲಿ ಏರುಪೇರಾಗೋದು. ಈ ಏರುಪೇರದಿಂದಾಗಿ ಅವರು ಆಸ್ಪತ್ರೆ ತೋರಿಸಿರ್ತಾರೆ, ಆದರೂ ಎಲ್ಲ ಟೆಸ್ಟ್ ಮಾಡಿದರೂ ಕೂಡ ಅವರಿಗೆ ಸಂಪೂರ್ಣವಾಗಿ ಏನಂತ ಹೇಳಿ ಉತ್ತರ ಸಿಗೋದಿಲ್ಲ. ಮೆಡಿಸಿನ್ ತೊಗೊಂಡಿರ್ತಾರೆ, ಮೆಡಿಸಿನ್ ತೊಗೊತಾರೆ ಮತ್ತು 4 2 ದಿನ ಚೆನ್ನಾಗಿರ್ತಾರೆ, ಇನ್ನೂ 2 ದಿನ ಇದು ಅದೇ ಥರನೇ ಆಗಿರುತ್ತೆ. ಆ ಕಾರಣಕ್ಕೆ ಇದು ಸಂಪೂರ್ಣವಾಗಿ ದಾಟಿ ದೋಷ ಇಲ್ಲ, ಸಂಪೂರ್ಣವಾಗಿ ಮೂರು ದಾರಿ ಇಟ್ಟಿದ್ದು ಅಮಾವಾಸ್ಯೆ ಇಲ್ಲ ಹುಣ್ಣಿಮೆ ಇಲ್ಲ ಭಾನುವಾರ ಇಲ್ಲ ಗುರುವಾರ, ಈ ವಿಶೇಷ ದಿನದಲ್ಲಿ ಮೂರು ದಾರಿಯಲ್ಲಿ ಇಟ್ಟಿರ್ತಾರೆ ದೃಷ್ಟಿ. ಅದು ಅವ್ರ ಮನೆಯಿಂದ ಪೀಡ ಇನ್ನೊಂದು ಮನೆಗೆ ಹೋಗಲಿ ಅಂತೇಳಿ ಈ ಪೀಡ ಅಲ್ಲೇ ಇರುತ್ತೆ. ಅಂದರೆ ಒಂದು ಮಾಡಿಸಿದ್ದಾಗಲಿ ಮಾಡಿದ್ದಾಗಲಿ ಇಲ್ಲ ದಾಟಿದ್ದಾಗಲಿ ಈ ಪ್ರಯೋಗ ಮೂರು ದಾರಿ ಅದು ವಿಶೇಷ ದಿನ ಅಂತಿರುತ್ತೆ. ಒಂದು ಅಮಾವಾಸ್ಯೆ, ಒಂದು ಹುಣ್ಣಿಮೆ, ಒಂದು ಗುರುವಾರ, ಒಂದು ಭಾನುವಾರ. ಈ 4 ದಿನ ವಿಶೇಷ ದಿನ. ಇಂಥ ಒಂದು ಕಾರ್ಯಕ್ಕೆ, ಇಂಥ ಒಂದು ವ್ಯವಸ್ಥೆ ಕೆಲಸಕ್ಕೆ ಇದು ಪ್ರಶಸ್ತವಾದ ದಿನ ಅಂತ ಹೇಳ್ಬೋದು. ಇಂಥ ದಿನದಲ್ಲಿ ಯಾರಾದರೂ ಮನೆಯವರಾಗಲಿ ಇಲ್ಲ ಯಾವುದೇ ವ್ಯಕ್ತಿಗಳಾಗಲಿ ದಾಟಿರ್ತಾರೆ. ಈ ದಾಟಿದ ದೋಷ ನಿಮ್ಮ ಬೆನ್ನಿಂದನೇ ಬಂದಿರುತ್ತೆ ಸಂಪೂರ್ಣವಾಗಿ. ಇದು ಬೆನ್ನಿಂದ ಬಂದ ತಕ್ಷಣವೇ ಪ್ರಯೋಗ ನಿಮ್ಮ ಮೇಲೆ ನಡೆಯೋದಿಲ್ಲ. ಅದು ಆ ಕಾಲಕ್ರಮಣ ಹೆಂಗೆ ಹೋಗ್ತಾ ಇರುತ್ತೆ ಅದೇ ಥರನೇ ನಿಮ್ಮ ಮೇಲೆ ಪರಿಣಾಮ ಬೀಳ್ತಾ ಹೋಗುತ್ತೆ. ಅವಾಗ ಒಬ್ಬರಿಂದ ಒಬ್ಬರಿಗೆ, ಯಾಕಂತಂದರೆ ಗಂಡ ಹೆಂಡತಿ, ಹೆಂಡತಿ ಹೆಂಡತಿಯಿಂದ ಮಕ್ಕಳು, ಮಕ್ಕಳಿಂದ ಮನೆ, ಮನೆತನದಿಂದ ಪ್ರಾಣಿಗಳು ಅಂತ ಇರುತ್ತೆ. ಈ ಥರ ಒಂದೇ ಚೈನ್ ಲಿಂಕ್ ಥರ ಹೋಗಿರುತ್ತೆ. ಈ ಚೈನ್ ಲಿಂಕ್ ಥರ ಏನಾಗಿರುತ್ತೆ, ಆರೋಗ್ಯದಲ್ಲಿ ಪೆಟ್ಟು ಬೀಳ್ತಾ ಹೋಗುತ್ತೆ, ದುಡಿಮೆ ಮೇಲೆ ಪೆಟ್ಟು ಬೀಳ್ತಾ ಹೋಗುತ್ತೆ, ಮತ್ತು ಮದುವೆ ಕಾರ್ಯದಲ್ಲಾಗಲಿ ಇಲ್ಲ ಶುಭ ಕಾರ್ಯದಲ್ಲಾಗಲಿ ವಿಳಂಬ ರೂಪದಲ್ಲಿ ಈ ಥರ ನಡೀತಾ ಹೋಗುತ್ತೆ. ಯಾಕಂದ್ರೆ ಕಿರಿಕಿರಿ ಅಡೆತಡೆಗಳು ಉಂಟಾಗ್ತಾ ಹೋಗುತ್ತೆ. ಈ ಒಂದು ಮಾಡಿಸಿದ ದೋಷಗಳಿಂದಾಗಲಿ ಇಲ್ಲ ಒಂದು ಮಾಟ ಮಂತ್ರ ಪ್ರಯೋಗದಿಂದಾಗಲಿ ಇಲ್ಲ ದಾಟಿ ದೋಷಗಳಿಂದಾಗಲಿ ಇಲ್ಲ ಕಣ್ಣು ದೃಷ್ಟಿ, ಅಂದರೆ ಕೆಟ್ಟ ಕಣ್ಣು ದೃಷ್ಟಿ ದೋಷ ಅಂತ. ಯಾಕಂದ್ರೆ ದೇವ್ರ ಕಣ್ಣು ಬಿದ್ದರೂ ನಾವು ಪರಿಹಾರ ಮಾಡ್ಕೋಬೋದು. ಅದು ಕೆಟ್ಟದ ಕಣ್ಣು ದೃಷ್ಟಿ ಬಿದ್ದರೆ, ಕೆಟ್ಟ ಜನರ ಕಣ್ಣು ದೃಷ್ಟಿ ಬಿದ್ದರೆ, ಇಲ್ಲ ಹುಸಿ ದೋಷ ಬಿದ್ದರೆ ಅದು ಯಾವುದೇ ಕಣ್ಣು ಪರಿಹಾರ ಆಗೋದಿಲ್ಲ. ಯಾಕೆ ಆ ಕೆಟ್ಟ ಕಣ್ಣು ಕೆಟ್ಟದ್ದು ಹುಸಿ ದೋಷ ಏನು ಬೀಳುತ್ತೆ, ಈ ದೋಷಗಳಿಂದಾಗಿ ಒಬ್ಬ ವ್ಯಕ್ತಿ ಕುಬೇರಿದ್ದನು ಕುಚ್ಚಲ ಆಗ್ಬೋದು.
ಅಂದರೆ ಶ್ರೀಮಂತ ಇದ್ದ ವ್ಯಕ್ತಿನೂ ಭಿಕ್ಷುಕ ಆಗ್ಬೋದು ಅಂಥ ಒಂದು ಕೆಟ್ಟ ಕಣ್ಣು ಬಿದ್ದಿರುತ್ತೆ. ಈ ಕೆಟ್ಟ ಕಣ್ಣಿನಿಂದಾಗಿ ಅವರಿಗೆ ಪೆಟ್ಟು ಬೀಳೋದು ವ್ಯಾಪಾರ ಮೇಲೆ, ಇಲ್ಲ ದುಡಿಮೆ ಮೇಲೆ, ಹಣಕಾಸು ಮೇಲೆ. ಮತ್ತು ಇದೇ ಮುಂದುವರಿತಾ ಹೋದರೆ ಆರೋಗ್ಯ ಮೇಲೆ ಪೆಟ್ಟು ಬೀಳ್ತಾ ಹೋಗುತ್ತೆ. ಈಗ ಆರೋಗ್ಯನೂ ಕೇರ್ಲೆಸ್ ಮಾಡ್ತಾ ಹೋದರೆ ಪ್ರಾಣಹಾನಿ ಆಗುವಂಥ ಪ್ರಸಂಗ ನಡೀತಾ ಹೋಗುತ್ತೆ. ಈ ಪ್ರಾಣಹಾನಿ ಯಾವ ಥರ ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ? ಒಂದು ಶ್ವಾನದಿಂದ ಇರಲಿ, ಇಲ್ಲ ಬೆಕ್ಕು ಇರಲಿ, ಇಲ್ಲ ಯಾವುದು ಪಕ್ಷಿಗಳಿರಲಿ, ಇಲ್ಲ ಮಕ್ಕಳ ಮೇಲೆ ಇರಲಿ, ಇಲ್ಲ ವಯಸ್ಸಾದರೂ ಇರಲಿ, ಈ ಥರ ಒಂದು ಹೋಗ್ತಾ ಇರುತ್ತೆ. ಈ ದೋಷಗಳಿಂದಾಗಿ ನಿಮ್ಮ ಮನೆತನದಲ್ಲಿ ಪೂರ್ತಿ ಪ್ರಮಾಣದಲ್ಲಿ ನಾಲ್ಕು ದಿಕ್ಕು ಕೂಡ ಆವರಿಸಿರುತ್ತೆ. ಈ ನಾಲ್ಕು ದಿಕ್ಕಲ್ಲಿ ಆವರಿಸಿದಾಗ ನೀವು ಸಣ್ಣ ಪ್ರಮಾಣದಲ್ಲಿ ಪರಿಹಾರ ಮಾಡ್ಕೋಬೋದು. ಸಣ್ಣ ಪ್ರಮಾಣದಲ್ಲಿದ್ದರೆ ಪರಿಹಾರ ಮಾಡ್ಕೋಬೋದು. ದೊಡ್ಡ ಪ್ರಮಾಣದಲ್ಲಾದರೆ ನಿಮಗೆ ಕಠಿಣ ರೂಪದಲ್ಲಿ ಪರಿಹಾರ ಸಿಗುತ್ತೆ. ಈ ಕಠಿಣ ರೂಪದಲ್ಲಿ ಪರಿಹಾರ ಸಿಗುವವರೆಗೂ ನಿಮಗೆ ತಾಳ್ಮೆ ಇರೋದಿಲ್ಲ. ಯಾಕಂತಂದರೆ ನೀವು ಇವತ್ತು ಚೆನ್ನಾಗಾಗುತ್ತೆ, ಒಳ್ಳೇದಾಗುತ್ತೆ, ನಾಳೆ ಒಳ್ಳೇದಾಗುತ್ತೆ ಅಂತ ಕಾಯ್ತಾ ಇರ್ತೀರ. ಆದರೆ ಕಾಯ್ತಾ ಇರೋ ಒಂದು ಕಾಲಕ್ರಮೇಣಗಳು ನೀವು ಬರೇ ಸಮಯ ವ್ಯರ್ಥ ಆಗ್ತಾ ಇರುತ್ತೆ. ಯಾಕಂದ್ರೆ ನಂಬೋದಿಲ್ಲ, ಕೆಲವು ವ್ಯಕ್ತಿಗಳು ನಂಬೋದಿಲ್ಲ. ಯಾಕಂತಂದರೆ ಈಗ ಕಾಲಮಾನ ಹೆಂಗಿರುತ್ತೆ, ಸಂಪೂರ್ಣವಾಗಿ ಇಂಥೆಲ್ಲ ಮೂಢನಂಬಿಕೆ, ಇಂಥವೆಲ್ಲ ಸುಮ್ಮನೆ ಏನೋ ಒಂದು ತಿಳ್ಕೊಂಡು ಮುಂದುವರಿತಾ ಹೋಗ್ತೀರಾ. ಆದರೆ ಇದೆಲ್ಲ ಒಂದು ಮೂರ್ಖತನ ವಿಚಾರ ನಿಮ್ಮದಿದು. ಯಾಕಂತಂದರೆ ನೀವು ಮೂಢನಂಬಿಕೆ ಅಂತ ತಿಳ್ಕೊಂಡು ಬಿಡ್ತೀರಾ, ಅದು ನಿಮ್ಮ ಬಿಟ್ಟಿದ್ದು ತೊಂದರೆ ಇಲ್ಲ. ಆದರೆ ಇದು ಹಿಂಗೆ ಬಿಡ್ಕೊಂತ ಹೋದ್ರಷ್ಟು, ಬಿಟ್ಟು ಹೋದಷ್ಟು ನಿಮ್ಮ ಮನೆತನದಲ್ಲಿ ಸಂಪೂರ್ಣ ಆವರಿಸ್ಬಿಟ್ರೆ ಇದು ಮೂಢನಂಬಿಕೆ ನಿಮಗೆ ಪರ್ಮನೆಂಟಾಗಿ ನಿಮ್ಮ ಜೀವಕ್ಕೆ ತೊಂದರೆ ಕೂತು ಬರುವಂಥ ಚಾನ್ಸಸ್ ಬರುತ್ತೆ. ಇದರಿಂದಾಗಿ ತೊಂದರೆಗಳು ತೊಂದರೆ, ಪೆಟ್ಟು ಮೇಲೆ ಪೆಟ್ಟು, ಕಿರಿಕಿರಿ ಕಿರಿಕಿರಿ ಈ ಥರ ಆಗ್ತಾ ಹೋಗುತ್ತೆ. ಆ ಕಾರಣಕ್ಕೆ ಈ ಸಣ್ಣ ಪುಟ್ಟ ಒಂದು ಪ್ರಯೋಗಗಳಿಗೆ ಒಂದು ಸರಳ ಉಪಯೋಗ, ಸರಳ ಮಾರ್ಗ ರೂಪದಲ್ಲಿ ನಾನು ನಿಮಗೆ ಸೂಚಿಸ್ತೇನೆ. ಯಾವ ಥರ ಏನು ಅಂತಂತಂದರೆ, ಸಂಪೂರ್ಣವಾಗಿ ಒಂದು ದಾಟಿ ದೋಷ ಇರಲಿ, ಮೂರು ದಾರಿ ಇಟ್ಟಿದ್ದು ದೋಷಗಳು ಯಾವುದೇ ಇರಲಿ, ಮತ್ತು ಕೆಟ್ಟ ದೃಷ್ಟಿ ದೋಷ ಇರಲಿ, ಇದು ಏನಿರುತ್ತೆ, ಮೂರು ಅಮಾವಾಸ್ಯೆ, ಮೂರು ಅಮಾವಾಸ್ಯೆ ಇಲ್ಲ ಮೂರು ಹುಣ್ಣಿಮೆ, ಈ ಅಂದರೆ ಈ ಒಂದು ಎರಡು ದಿನದಲ್ಲಿ ಅಮಾವಾಸ್ಯೆ ಇಲ್ಲ ಹುಣ್ಣಿಮೆ, ಈ ಎರಡು ಏನು ಅಮಾವಾಸ್ಯೆ ಇಲ್ಲ ಹುಣ್ಣಿಮೆ ಇರುತ್ತಲ್ಲ ಆ ಸಮಯದಲ್ಲಿ ತಡೆ ಹೊಡಿಬೇಕಾಗುತ್ತೆ. ತಡೆ ಯಾವ ಥರ, ಒಂದು ಅಮ್ಮನವ್ರ ದೇವಸ್ಥಾನ ಅಂತಿರುತ್ತೆ, ಎಲ್ಲ ಊರಲ್ಲಿ ಇದ್ದೇ ಇರುತ್ತೆ. ಅಲ್ಲೋಗಿ ಮೂರು ಅಮಾವಾಸ್ಯೆ ಇಲ್ಲ ಮೂರು ಹುಣ್ಣಿಮೆ ತಡೆ ಒಡ್ಕೊಂಡು ಸಂಪೂರ್ಣವಾಗಿ ಒಂದು ಮೊಟ್ಟೆ ಅಂತಿರುತ್ತೆ, ಬಿಳಿ ಮೊಟ್ಟೆ ಮತ್ತು ಒಂದು ಲಿಂಬೆಹಣ್ಣು ಮತ್ತು 5 ಮೆಣಸಿನ್ಕಾಯಿ, ಒಂದು ಎಲೆ, ಒಂದು ಅಡಿಕೆ, 1 ರೂಪಾಯಿ ಕಾಯಿನು, ಇದೆಲ್ಲ ತಗೊಂಡು ತಡೆ ಒಡೆದಿದ ಮೇಲೆ ಇದೆಲ್ಲ ತಗೊಂಡು ಅದೇ ಅಮಾವಾಸ್ಯೆ ನೈಟು ನಿಮ್ಮಿಂದ 3 ಸಲ ಇಳಿಸಿ ಎಳೆ ತೆಗೆದು 3 ದಾರಿ ಇಟ್ಟು ಹಿಂತಿರುಗಿ ನೋಡ್ದಂಗೆ ಬಂದು ಮುಖ ತೊಳ್ಕೊಂಡು ಸೀದಾ ಮನೆಯೊಳಗೆ ಹೋಗಿ. ಅದೇ 3 ದಾರಿ ಅಂತಂದರೆ ಅಕ್ಕಪಕ್ಕ ಇರಬಾರ್ದು, ದೂರ ಇರಬೇಕು. ಅದು ವಾಪಸ್ ನೀವು ನೋಡಬಾರ್ದು. ಅದು ವಾಪಸ್ ನೀವು ನೋಡಿದ್ರೆ ಅದು ವಾಪಸ್ ಏನು ದೋಷ ಅಲ್ಲೇ ಬಿಟ್ಟಿರ್ತೀರಿ, ಆ ದೋಷ ಏನೋ ವಾಪಸ್ ನಿಮಗೆ ಬೆನ್ನಿಂದ ಬಂದಿರುತ್ತೆ. ಆ ಕಾರಣಕ್ಕೆ ಈ ಪರಿಹಾರ ಸುಲಭವಾದ ಒಂದು ಪರಿಹಾರ ಮಾರ್ಗ ಇದು. ಅದೇ ಮಾಮೂಲಿ ಇದ್ದವರಿಗೆ, ನಾರ್ಮಲ್ ಇದ್ದವರಿಗೆ ಇದು ಸುಲಭ ಮಾರ್ಗ. 3 ಅಮಾವಾಸ್ಯೆ ಅಲ್ಲ 3 ಹುಣ್ಣಿಮೆ ಇದೇನಿರುತ್ತೆ, ಅಮ್ಮನವ್ರ ದೇವಸ್ಥಾನ ಹೋಗಿ ತಡೆ ಹೊಡ್ಕೊಂಡು ಅದೇ ನೈಟು ಒಂದು ಮೊಟ್ಟೆ, ಒಂದು ಲಿಂಬೆಹಣ್ಣು, 5 ಮೆಣಸಿನ್ಕಾಯಿ ಮತ್ತು ಒಂದು ಎಲೆ, ಒಂದು ಅಡಿಕೆ, 1 ರೂಪಾಯಿ ಕಾಯಿನ್, ಇದೆಲ್ಲ ತೊಗೊಂಡು 3 ಸಲ ನಿಮ್ಮಿಂದ 3 ಸಲ ಇಳಿಸಿ ಹಿಂತಿರು ಇಟ್ಟು ಹಿಂತಿರು ನೋಡ್ದಂಗೆ ಬಂದು ಮುಖ ತೊಳ್ಕೊಂಡು ಮನೆಯೊಳಗೆ ಹೋಗಿ ಎಲ್ಲ ನಿಮಗೆ ಈ ಥರ 3 ಅಮಾವಾಸ್ಯೆ ಇಲ್ಲ 3 ಹುಣ್ಣಿಮೆ ಈ ಥರ ಮಾಡ್ಕೊಳ್ಳಿ, ಎಲ್ಲ ಒಳ್ಳೇದಾಗುತ್ತೆ. ಇದು ನಾರ್ಮಲ್ ಇದ್ದರೆ ಒಳ್ಳೇದಾಗ್ತಾ ಹೋಗುತ್ತೆ. ಇದಕ್ಕಿಂತ ಮಿಗಿಲಾಗಿ ಕಠಿಣವಾಗಿದ್ದರೆ ಸಂಪೂರ್ಣವಾಗಿ ನಿಮಗೇನು ತೊಂದರೆ ಭಾಳ ಆಗ್ತಾಯಿದೆ, ಏನೇ ಪ್ರಯತ್ನ ಮಾಡಿದ್ರು ಫಲ ಸಿಗ್ತಾ ಇಲ್ಲ, ಕಿರಿಕಿರಿ ಆಗ್ತಾ ಇದೆ ಅಂತಂದರೆ ನೀವು ಎಲ್ಲ ರೀತಿ ವಿಚಾರ ಮಾಡಿ ಸಂಶೋಧನೆ ನಡೆಸಬೇಕಾಗುತ್ತೆ. ಯಾವ ಥರ ಅಂದರೆ ಒಳ್ಳೆಯ ಒಂದು ಮಾರ್ಗದರ್ಶನ ತೊಗೋಬೇಕಾಗುತ್ತೆ. ಅಂಥವ್ರ ಹತ್ರ ಹೋಗಿ ಸಂಪೂರ್ಣವಾಗಿ ಏನಾಗ್ತಾಯಿದೆ ಏನಿಲ್ಲ ಅಂತ ತಿಳ್ಕೊಂಡು ಸಂಪೂರ್ಣವಾಗಿ ಪರಿಹಾರ ರೂಪದಲ್ಲಿ ಇರುತ್ತೆ, ಪರಿಹಾರ ಮಾಡ್ಕೊಳ್ಳಿ. ಯಾಕಂದರೆ ಯಾವುದೇ ಪರ್ಮನೆಂಟ್ ಅಲ್ಲ ಸಮಸ್ಯೆಗಳು, ಅದಕ್ಕೆ ಸಮಸ್ಯೆ ಇದೆ ಅಂತಂದರೆ ಪರಿಹಾರ ಮಾರ್ಗ ಇದ್ದೇ ಇರುತ್ತೆ. ಈ ಪರಿಹಾರ ಯಾವ ಥರ ಸಿಗುತ್ತೆ ಅಂಥೇಳಿ ನೀವು ಎಲ್ಲ ರೀತಿ ವಿಚಾರ ಮಾಡಿ ಮುಂದುವರೆದಷ್ಟು ಒಳ್ಳೇದಾಗ್ತಾ ಹೋಗುತ್ತೆ. ಇಲ್ಲ ಇದಕ್ಕಿಂತ ಮಿಗಿಲಾಗಿ ಪರಿಹಾರ ಸಿಕ್ಕಿಲ್ಲ ಅಂತಂದರೆ ನಮ್ಮನ್ನು ಸಂಪರ್ಕಿಸಿ ಅದು ಯಾವ ಥರ ಇದೆ ಮತ್ತು ಯಾವ ಥರ ಸಮಸ್ಯೆಗಳಿದೆ ಅಂತ ಆರೂಢ ಪ್ರಶ್ನೆ, ಅಷ್ಟಮಂಗಳ ಪ್ರಶ್ನೆ ಮತ್ತು ಕವಡೆ ಶಾಸ್ತ್ರ ಮುಖಾಂತರ ಮಂಡಲ ಪೂಜೆ ರೂಪದಲ್ಲಿ ಎಲ್ಲ ಸಂಶೋಧನೆ ನಡೆಸಿ ನೀವು ಪ್ರತಿಯೊಂದು ನಾನು ತಿಳಿಸ್ತೇನೆ. ಆ ಥರ ನೀವು ಮುಂದೆಲ್ಲ ರೀತಿ ಮುಂದುವರೆದಷ್ಟು ನಿಮಗೆಲ್ಲ ಸಮಸ್ಯೆಗಳಿಗೂ ಕಠಿಣವಾಗಿ ಏನೇ ಸಮಸ್ಯೆಗಳಿದ್ದರೂ ಪರಿಹಾರ ಸೂಚಿಸುವಂಥ ವಿಚಾರಗಳು ಗ್ಯಾರಂಟಿ ಇದೆ. ನಮ್ಮನ್ನು ಸಂಪರ್ಕಿಸಿ. ದೈವ ಒಂದು ಆಶೀರ್ವಾದ ಸಂಪೂರ್ಣ ನಿಮ್ಮ ಮೇಲೆ ಇರುತ್ತೆ. ಎಲ್ಲ ಒಳ್ಳೆಯದಾಗಲಿ ವೀಕ್ಷಕರೇ. ಸರ್ವಜನ ಸುಖನೋ ಭವಂತು. ಯಾವುದೇ ವಿಚಾರಗಳಿದ್ದರೂ ನಿರೀಕ್ಷಿಸಬೇಡಿ, ಅಂದರೆ ಕೇರ್ಲೆಸ್ ಮಾಡಬೇಡಿ. ಇದು ಹಿಂಗೆ ಬಿಟ್ಕೊಂಡದಷ್ಟು ನಿಮ್ಮ ಜೀವನ ಕಠಿಣವಾಗಿರುತ್ತೆ. ಹೊಸ ಸಂಪರ್ಕಿಸಿ. ಎಲ್ಲ ಒಳ್ಳೆಯದಾಗಲಿ ವೀಕ್ಷಕರೇ. ನಮಸ್ತೆ.